ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹಾಗೆ ಟ್ಯಾರೋ ಲೈಫಿಗೆ ನಿಮ್ಮೆಲ್ಲರಿಗೂ welcome. So ಯಾರೆಲ್ಲ ಮೊದಲನೇ ಸಲ ಈ ಒಂದು ವಿಡಿಯೋ ಮುಖಾಂತರ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಗೈಸ್, ಈ ಒಂದು ವಿಡಿಯೋದಲ್ಲಿ ಮೇಯ್ನಾಗಿ ನಿಮ್ಮ ವ್ಯಕ್ತಿಯ ಟ್ರೂ ಫೀಲಿಂಗ್ಸ್ ಅಂತಕ್ಕಂಥದ್ದು ನಿಮ್ಮ ಮೇಲೆ, ನಿಮ್ಮ ಪ್ರೀತಿ ಬಗ್ಗೆ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ ಇರುತ್ತೆ. ಸೊ ಎಷ್ಟೋ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಮೇಡಮ್ ಅವರ ಮನಸ್ಸಿನಲ್ಲಿರುವಂಥ ಮಾತುಗಳು ಅಥವಾ ನನ್ನ ಮೇಲೆ ನಿಜವಾಗ್ಲೂ ಅವ್ರಿಗೆ ಫೀಲಿಂಗ್ಸ್ ಇದೆಯಾ ಅಥವಾ ಸುಮ್ಮನೆ ನಟನೆ ಮಾಡ್ತಾ ಇದ್ದಾರಾ? ಯಾಕಂದರೆ ಎಷ್ಟೋ ಸಲ ನೀವು ಮೆಸೇಜ್ ಮಾಡಿದ್ರು ಅವ್ರಿಗೆ ಸರಿಯಾಗಿ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರ್ತಿರಲ್ಲ. ಸೊ ನಿಮ್ಗೆ ಏನು ಅನ್ಸುತ್ತೆ, ಒಂಥರ ನಿಮಗೆ ಒಂಥರ ಬ್ಯಾಡ್ ಫೀಲ್ ಆಗುತ್ತೆ, ಓಕೆ ಯಾಕೆ ಮಾಡ್ತಿಲ್ಲ ಅಥವಾ ನನ್ನನ್ನು ಏನಾದರೂ ಇಗ್ನೋರ್ ಮಾಡ್ತಿದ್ದಾರಾ? ಸೊ ಈ ಥರ ವಿಚಾರಗಳು ನಿಮ್ಮ ಮೈಂಡಲ್ಲಿ ಮೂಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಟಾಪಿಕ್ ನಿಮಗೋಸ್ಕರ ನಾನು ಇವತ್ತಿನ ರೀಡಿಂಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಖಂಡಿತ ಕೊನೆ ತನಕ ನೋಡಿ. ಸೊ ಬನ್ನಿ ಕ್ವಿಕ್ಕಾಗಿ ಶುರು ಮಾಡೋಣ. ಸೊ ನಿಮ್ಮ ಮೈಂಡನ್ನು ಫಸ್ಟ್ ನೀವು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ದೀರ್ಘ ಉಸಿರಾಡ್ತಾ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಆ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡಿ. ಸೊ ಆ ವ್ಯಕ್ತಿಯನ್ನು ನೆನಪಿಸ್ಕೊಳ್ಳಿ ಆ್ಯಂಡ್ ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡಿ. ನಿಮಗೋಸ್ಕರ ಯಾವ ಒಂದು ಸಂದೇಶ ಇದೆ ಆ ವ್ಯಕ್ತಿಯ ಕಡೆಯಿಂದ ನೋಡೋಣ. Okay, so we have the World card. Okay, true feelings, true feelings ಯಾವ ಥರ ಇದೆ? ಡಿವೈನ್ ಪ್ಲೀಸ್ ಗೈಡ್ ಮಾಡಿ. ವೀಕ್ಷಕರಿಗೆ ಯಾವ ಒಂದು ಎನರ್ಜೀಸ್ ಇದೆ ದಯವಿಟ್ಟು ಗೈಡ್ ಮಾಡಿ. Okay okay we have the Seven of Pentacles and bottom of the deck we have the Judgment card. Okay guys, so ಈ ಎನರ್ಜೀಸ್ನ ನೋಡೋದಾದ್ರೆ ಗೈಸ್, ಒಂದು ವಿಚಾರ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಮನಸ್ಸಿಗೆ ಅಥವಾ ನಿಮ್ಮ ಪರ್ಸನ್ ಮನಸ್ಸಿಗೆ ತುಂಬಾ ಒಂದು ರಿಗ್ರೆಟ್ ಫೀಲ್ ಅಂತಕ್ಕಂಥದ್ದು, ಪಶ್ಚಾತ್ತಾಪ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಅವರು ಪಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ರೀಸೆಂಟ್ಲಿ ನಿಮ್ಮಿಬ್ಬರ ಮಧ್ಯೆ ಸ್ವಲ್ಪ ಮನಸ್ತಾಪ, ಸ್ವಲ್ಪ ಮಟ್ಟಿಗೆ ಜಗಳ ಅಂತಕ್ಕಂಥದ್ದು ಆಗಿರ್ತಕ್ಕಂಥ ಸನ್ನಿವೇಶಗಳಿದೆ. ಆ್ಯಂಡ್ ಹೇಳಬೇಕು ಅಂತಂದರೆ ಜಗಳ ಆಡೋದೇನೋ ಆಡಿದ್ರು, ಬಟ್ ಸೆಕೆಂಡ್ ಚಾನ್ಸ್ ಬೇಕು ಅಂತ ಅವ್ರ ಮನಸ್ಸಿಗೆ ತುಂಬ ಅನ್ನಿಸ್ತಾ ಇದೆ. ಅಥವಾ ನಾನೇ ಅತಿಯಾಗಿ ಆಡಿದ್ನ, ನಾನೇ ಏನಾದರೂ ಸ್ವಲ್ಪ ಜಾಸ್ತಿ ಮಾತಾಡಿ ನಿಮ್ಮ ಮನಸ್ಸನ್ನು ನಾನು ನೋಯಿಸ್ಬಿಟ್ನ ಅನ್ನೋ ಒಂದು ಪಶ್ಚಾತ್ತಾಪ ಅಂತಕ್ಕಂಥದ್ದು ಖಂಡಿತ ಇವ್ರಿಗೆ ಕಾಡ್ತಾ ಇದೆ ಅಂತ ಹೇಳ್ಬೋದು. ಆದ್ರೂ ಇವ್ರಿಗೆ ಹೇಗಪ್ಪ ಅಂತಂದರೆ ಒಂದು ರೀತಿ ಡುವೆಲ್ ಮೆಂಟ್ಯಾಲಿಟಿ ಅಂತ ಹೇಳ್ಬೋದು. ನಾನು ಸಾರಿ ಕೇಳಲಾ ಬೇಡವಾ, ಕೇಳಿದ್ರೆ ಅವರು ನನ್ನ ಬಗ್ಗೆ ಒಪಿನಿಯನ್ ಯಾವ ಥರ ಇರುತ್ತೆ. ಸಿ, ಇಲ್ಲಿ ಪ್ರೀತಿಯಲ್ಲಿ ಸೋಲೋದ್ರಲ್ಲಿ ಯಾವುದೇ ಒಂದು ಯುನೋ ನಾಚಿಕೆ ಪಡೋದು ಅಥವಾ ನಾನು ಲೋ ಆಗಿಬಿಡ್ತೀನಿ, ಅವ್ರ ಮುಂದೆ ನಾನು ವ್ಯಾಲ್ಯೂ ಕಳ್ಕೊಂಡ್ಬಿಡ್ತೀನಿ, ಈ ಥರ ಯಾವುದೇ ಒಂದು ಇರೋದಿಲ್ಲ. ಬಟ್ ಆದ್ರೂ ಅವ್ರಿಗೆ ಹೇಗಪ್ಪ ಅಂತಂದರೆ ಒಂದು ಸ್ವಲ್ಪ ಆ್ಯಟಿಟ್ಯೂಡ್ ಜಾಸ್ತಿ. ಓಕೆ, ಸೊ ನಾನು ಎಲ್ಲಿ ಕಮ್ಮಿ ಆಗಿಬಿಡ್ತೀನಿ ಅವ್ರ ಮುಂದೆ, ಸೊ ಹಾಗಾಗಿ ಅವರೇ ಬಂದು ನನ್ನನ್ನು ಮಾತಾಡಿಸ್ಲಿ, ನಾನೇನು ಹೇಳಲ್ಲ ಅನ್ನೋ ಒಂದು ಈಗೋ ಅಂತಕ್ಕಂಥದ್ದು, ಆ ಯೋಚನೆ, ಓಕೆ ಮಾಡ್ಲಾ ಬೇಡವಾ ಅನ್ನೋ ಒಂದು ಯೋಚನೆಯಲ್ಲಿ ಇವರು ಸಿಕ್ಕಾಕೊಂಡಿದ್ದಾರೆ. ಆ್ಯಂಡ್ ಹೇಳಬೇಕು ಅಂತಂದರೆ ಈ ವ್ಯಕ್ತಿಗೆ ಬಿಟ್ಟು ಹೋದ ನಂತರ ಹೇಳಬೇಕು ಅಂತಂದರೆ ಒಂದು ರೀತಿ ಖುಷಿಯಾಗಿದ್ರು ಸ್ಟಾರ್ಟಿಂಗಲ್ಲಿ. ಓಕೆ, ನಾನು ನಿಭಾಯಿಸ್ತೀನಿ, ಅವ್ರು ಯಾರು ನನಗೆ ಇದು ಮಾಡೋದಕ್ಕೆ ಅಂತೆಲ್ಲ ತುಂಬಾ ಒಂದು ರೀತಿ ಕಾನ್ಫಿಡೆಂಟ್ ಆಗಿ ಇದ್ದರು ಆ್ಯಂಡ್ ತುಂಬಾ ಖುಷಿಯಾಗೂ ಸಹ ಇದ್ದರು ಅಂತ ಹೇಳ್ಬೋದು. ಅಂದರೆ ಅವರ ಒಂದು ಆ್ಯಟಿಟ್ಯೂಡ್ ಎಷ್ಟಿತ್ತು ಅಂತಂದರೆ ತುಂಬ ರೂಡಾಗಿ ಬಿಹೇವ್ ಮಾಡಿ ಅವ್ರದ್ದೇ ತಪ್ಪಿದ್ರೂ ಲೈಕ್ ಅವರೇ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಸನ್ನಿವೇಶ ಇದು. ಓಕೆ, ಸೊ ನಿಮ್ಮ ಕಡೆಯಿಂದ ನೀವು ಆದಷ್ಟು ಹೇಳೋದಕ್ಕೆ ಟ್ರೈ ಮಾಡಿದಿರಾ ಇಲ್ಲ, ಆ್ಯಂಡ್ ನಿಮ್ಮ ಪರ್ಸನ್ ತುಂಬ ಅನುಮಾನ ಅಂತಕ್ಕಂಥದ್ದು ಸಹ ಪಡ್ತಿದ್ರು ಅಂತ ಕಾಣಿಸುತ್ತೆ. ಸೊ ಆ ಒಂದು ರೀಸನಿಂದ ಒಂದು ಸಣ್ಣ ಕ್ಲ್ಯಾಶಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆದರೂ ನೀವು ಎಷ್ಟೋ ವಿಚಾರಗಳ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಟ್ರಿ, ಇಲ್ಲ ಇದು ಹಿಂಗಲ್ಲ ಹಿಂಗೆ ಅರ್ಥ ಮಾಡ್ಕೊಳ್ಳಿ ಅಂತೆಲ್ಲ. ಬಟ್ ಆದರೂ ಆ ಪರ್ಸನ್ ಕೇಳಲಿಲ್ಲ, ಅವ್ರು ತುಂಬಾ ಜಗಳ ಮಾಡಿ ಬಿಟ್ಟು ಹೋಗಿದ್ರು ಅಂತಲೇ ಹೇಳ್ಬೋದು. ಬೇಸಿಕ್ಲಿ ಹೇಳಬೇಕಂದ್ರೆ ಅವ್ರಿಗೆ ಮೆಚುರಿಟಿ ಅಂತಕ್ಕಂಥದ್ದು ಇರಲಿಲ್ಲ. ನಿಮ್ಮ ಒಂದು ಪ್ರೀತಿ ಆಗಲಿ ನಿಮ್ಮ ಬಗ್ಗೆ ಆಗಲಿ ಅರ್ಥ ಮಾಡಿಕೊಂಡು ಅವ್ರಿಗೆ ನಿರ್ಧಾರ ತಗೊಳ್ಳೋ ಅಂಥ ಒಂದು ಸಾಮರ್ಥ್ಯ ಇರಲಿಲ್ಲ ಅಂತ ನಾನು ಇಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಬಟ್ ವೆಯ್ಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದು ಸರಿ ಮಾ ಆಗುತ್ತಾ ಅಥವಾ ನಾನೇ ಸರಿ ಮಾಡ್ಕೊಳ್ಳ ಅನ್ನೋ ಒಂದು ಥಾಟ್ ಪ್ರಾಸೆಸ್ಸಲ್ಲಿ ಈ ವ್ಯಕ್ತಿ ಇದ್ದಾರೆ. ಬಟ್ ಖಂಡಿತ ಅವ್ರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ ಆ್ಯಂಡ್ ಮನಸ್ಸಿನಲ್ಲಿ ತುಂಬ ಪಶ್ಚಾತ್ತಾಪದ ನೋವು ಸಹ ಇದೆ. ಆ್ಯಂಡ್ ನಾನೇ ಈ ಅವಕಾಶನ ಕಳ್ಕೊಂಡ್ಬಿಟ್ನಾ ಅಥವಾ ಡೀಪ್ ಇನ್ಸೈಡ್ ನಾನು ಹೇಳಿದ್ನಲ್ಲ ಟ್ರೂ ಫೀಲಿಂಗ್ಸ್ ಅಂತಕ್ಕಂಥದ್ದು ಅದು ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ರಿಗ್ರೆಟ್ ಫೀಲ್ ಅಂತಕ್ಕಂಥದ್ದು ಇದೆ. ಫ್ಯೂಚರಲ್ಲಿ ಸಹ ಹೇಳಬೇಕು ಅಂತಂದರೆ ಇವ್ರು ಯೋಚನೆ ಮಾಡ್ತಿದ್ದಾರೆ ಇನ್ನು, ವೆದರ್ ನಾನು ಹೋಗಲಿ ಏನೋ ಸೆಕೆಂಡ್ ಚಾನ್ಸ್ ಕೇಳಿಬಿಡ್ಲ, ಸಾರಿ ಕೇಳಿಬಿಡ್ಲ ಅಥವಾ ನಾನೇ ಮೆಸೇಜ್ ಮಾಡಿಬಿಡ್ಲ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಸದ್ಯಕ್ಕಿದ್ದಾರೆ. ಬಟ್ ಖಂಡಿತ ಶೀಘ್ರವಾಗಿ ಈ ಪರ್ಸನ್ ಕಡೆಯಿಂದಾನೇ ನಿಮಗೆ ಮೆಸೇಜ್ ಅಂತಕ್ಕಂಥದ್ದು ಖಂಡಿತವಾಗ್ಲೂ ನೀವು ಕೇಳ್ಬೋದಾಗಿದೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ. ಸಿ, ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಯಾವುದೇ ಒಂದು ಆತ್ರದಿಂದ ನಿರ್ಧಾರವನ್ನು ತಗೋಬೇಡಿ, ವೆಯ್ಟ್ ಮಾಡಿ. ವೆಯ್ಟಿಂಗ್ ಎನರ್ಜೀಸ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಸೊ ನೀವು ನೋಡ್ಬೋದು ಕಾಯ್ತಾ ಇದ್ದಾರೆ, ಯಾಕಂದರೆ ಅವ್ರು ನಿರ್ಧಾರ ಇನ್ನೂ ಮಾಡಿಲ್ಲ, ಮಾಡಬೇಕಾಗಿದೆ. ಸೊ ನಿಮ್ಮ ನೀವು ಬೇಕು ಅಂತಾನೆ ಖಂಡಿತವಾಗ್ಲೂ ಅವ್ರು ಸೋತು ನಿಮ್ಮ ಬಳಿ ಬಂದೇ ಬರ್ತಾರೆ. ಸೊ ವೆಯ್ಟ್ ಮಾಡಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಇನ್ನೇನಾದರೂ ಮೆಸೇಜಸ್ ಇದೆಯಾ ಏಂಜಲ್ಸ್? ಹಾಂ, yes, in the near future ಅವರು ಕಾಲ್ ಮಾಡ್ತಾರೆ. ಓಕೆ, ತಾಳ್ಮೆಯಿಂದ ಇರಿ, ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ ಅಂತಾನು ಹೇಳ್ತಾ ಇದ್ದಾರೆ. ಸೊ ತಾಳ್ಮೆ ಅನ್ನೋದಿರಲಿ. ಸೊ ನೀವು ಆತ್ರ ಆತ್ರವಾಗಿ ಅವ್ರಿಗೆ ಮೆಸೇಜ್ ಮಾಡೋದು ಅಥವಾ ನೀವು ನೀವೇ ಅವನು ಅಬ್ಸೆಷನ್ಗೊಳಗಾಗಿ ಅವರನ್ನು ರೀಚ್ ಮಾಡೋದಕ್ಕೆ ಹೋಗೋದು ಅಷ್ಟು ಒಳ್ಳೇದಲ್ಲ. ವೆಯ್ಟ್ ಮಾಡಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. Okay, so yes, we already have two cards. See, ಕಾಲಚಕ್ರ ಅಂತಕ್ಕಂಥದ್ದು ಬದಲಾಗ್ತಾ ಇದೆ, ಅವರು ಸಹ ನಿಮ್ಮ ಬಳಿ ಬರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಕ್ಲೋಸ್ ಅಪ್ ಲಾಯಲ್ಟಿ ಅಂತಕ್ಕಂಥದ್ದು, ಇಲ್ಲಿ ಡಾಗ್ ಎನರ್ಜಿ ಬಂದಿರೋದ್ರಿಂದ ಒಂದು ಫ್ರೆಂಡ್, ಓಕೆ, ಒಂದು ಫ್ರೆಂಡ್ ಅಂತಕ್ಕಂಥದ್ದು ನಿಮಗೆ ಸಹಾಯ ಮಾಡುವಂಥ ಸಾಧ್ಯತೆ ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಇನ್ಯಾವ ಎನರ್ಜೀಸ್ ಇದೆ ನೋಡೋಣ.
Okay, we have this. <clears throat> So lion energy ಬರ್ತಾರೆ. ಸೊ ಟೈಮ್ ಟು ಆ್ಯಕ್ಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಹೆಂಗೆ ಆ ಒಂದು ಯುನೋ ನಿಮ್ಮ ತನವನ್ನು ನೀವು ಕಳ್ಕೊಳ್ದೆ, ನಾನು ಹೇಳಿದೆ ತುಂಬ ಅಬ್ಸೆಷನ್ ಆಗಿ ನೀವೇ ಅವ್ರ ಹಿಂದೆ ಹೋಗೋದಕ್ಕೆ ಪ್ರಯತ್ನ ಪಡಬೇಡಿ, ಯಾಕಂದರೆ ಅದು ಅವ್ರಿಗೆ ಇನ್ನಷ್ಟು ಈಗೋ ಬೂಸ್ಟ್ ಕೊಟ್ಟಂಗೆ ಆಗುತ್ತೆ. ಸೊ ಅವ್ರು ಕಲಿಬೇಕು ಪಾಠ ಫಸ್ಟು. ಸೊ ಹಾಗಾಗಿ ಅವ್ರು ಕಲಿತ ನಂತರ ಬೇಕಿದ್ರೆ ಅವರೇ ಬಂದು ನಿಮ್ಮ ಹತ್ರ ಕ್ಷಮೆಯನ್ನು ಯಾಚಿಸಿ, ಆ್ಯಂಡ್ ಖಂಡಿತ ಬಂದೇ ಬರ್ತಾರೆ, because ಕಾಲಚಕ್ರ ಅಂತಕ್ಕಂಥದ್ದು ಟರ್ನ್ ಆಗಲೇಬೇಕು. ಇವರು ಸಹ ತಮ್ಮ ಪಾಠವನ್ನು ಕಲಿತು ನಿಮ್ಮ ಬಳಿ ಬರ್ತಕ್ಕಂಥ ಎಲ್ಲ ಸಾಧ್ಯತೆಯೂ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡಿ ಅಂತ ಏಂಜಲ್ಸ್ ನೇರವಾಗಿ ಹೇಳಿದ್ದಾರೆ. Thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ನಿಮಗೇನಾದರೂ ಪರ್ಸ್ನಲ್ ಕನ್ಸಲ್ಟೇಷನ್ ಕೌನ್ಸಿಲಿಂಗ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ನಂಬರ್ ಇರುತ್ತೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ಮೆಂಟ್ಸನ್ನು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ ಫ್ರೆಂಡ್ಸ್. ಅಂಟಿಲ್ then ನಿಮ್ಮೆಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.